ಈ ಒಂದು ಅವ್ಯವಸ್ಥೆಗೆ ಇಂಥ ಎಮ್ ಡಿಗಳು, ಇಂಥ ಸೆಕ್ಷನ್ ಆಫೀಸರ್ಗಳು, ಇಂಥ ಕಾರ್ಯ ಆ ಕಾರ್ಯದರ್ಶಿಗಳು ಅವರೇ ಕಾರಣ. ಪಾಪ ಅವ್ರಿಗೆ ಯಾಕೆ ಇದು ಮಾಡ್ತೀರಿ ನೀವು? ಅಲ್ಲಿ ಅವ್ರಿಗೆ ಕರೆಕ್ಟ್ ಸಜೆಷನ್ ಕೊಟ್ಟಿದ್ರೆ, ಆರು ತಿಂಗಳಿಂದ ಕರೆಕ್ಟ್ ಸಜೆಷನ್ ಕೊಟ್ಟಿದ್ರೆ ಒಂದೇನಾದ್ರು ಮಾಡ್ತಿದ್ರು. ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕೊಂಡು ತೆಲಂಗಾಣ ಕಳಿಸ್ತಾರೆ ಅಲ್ಲಿ ತಮ್ಮ ತಮ್ಮ ಅನುಕೂಲ.
ಸರ, ಇನ್ನೊಂದು ಒಂದ್ ನಿಮಿಷ ಉಳಿತು. ನೀವು ಮಾತಾಡಿರೋದು ಇವೆಲ್ಲ ಹೇಳಿ
ಸಂತೈಸ್ಬೇಡ್ರಿ.
ಇದು ಐತಿ ಅನ್ನೋದೈತಿ, ಹಂಗಿಲ್ಲ. ಅದ್ರಾಗೆಲ್ಲ ಎಕ್ಸ್ಪ್ಲೇಷನ್ ಇಲ್ಲ.
ಎಷ್ಟು ತಿಂಗಳಾಗ್ತಿರ್ ಬಂದು?
ಮಾಡಿದ್ದ ತಪ್ಪು ಎಕ್ಸ್ಪ್ಲೇಷನ್ ಇಲ್ಲ.
ಸರ್, ತಪ್ಪಾಗಿದೆ ನಂದೇನಾರು ವೈಯಕ್ತಿಕವಾಗಿದ್ರೆ ಹೇಳೋಣ, ತಪ್ಪು ಬೇಕಾದ್ರೆ.
ಎಸ್, ಮಾಡಿದ್ದ ತಪ್ಪು ಅಂದ್ರೆ ಏನಾಗತಿ, ಇದನ್ನ ಮಾಡ್ಬೇಕಂತೇಳಿ ಹಗಲ ರಾತ್ರಿ ಹೋರಾಟ ಮಾಡೇವಿ, ನಮಗೆ ಒಕ್ಕೂಟ ಬೇಕು ಅಂದವಿ.
ಅಲ್ಲ ಅಲ್ಲ, ಆ ಥರ ಏನೋ ಮಾತು ಸರ್. ಅದಕ್ಕೆ ನಾನು ಪ್ರಶಂಸೆ ಅದಕ್ಕೆ ಪ್ರಶಂಸೆ ಮಾಡಿದ್ದು ನಾನು.
ಅಲ್ಲ, ಎಷ್ಟು ತಿಂಗಳಾತು ಸರ್ ನೀವು ಬಂದು ಎಮ್ ಡಿ ಆಗಿ?
ಹೌದು, ಇಷ್ಟೆಲ್ಲ ಮಾಡಿದವ್ರಿಗೆ
ಎಷ್ಟು ತಿಂಗಳಾತು?
ಇರ್ಲಿ ಸರ. ನೀವು ನಿಮ್ದು ಹೆಚ್ಚು ಕಮ್ಮಿ ರಿಟೈರ್ಡ್ ಕೊಡ್ರಿ
ಎಷ್ಟು ಎಷ್ಟು ಒಂದು ನಿಮಿಷ, ಒಂದು ನಿಮಿಷ. ಎಷ್ಟು ತಿಂಗಳಾತ್ರಿ ಸರ್?
ಈಗ ನಾನು ಬಂದು ಆರು ಆರು ತಿಂಗಳ ಎಂಟು ತಿಂಗಳ
ಆರು ತಿಂಗಳಿಂದ ಎಷ್ಟು ಯಾ ಯಾ ಈ ಈ ವಿಚಾರಗಳನ್ನ ಇವತ್ತು ಮಾತಾಡತ್ತೀರಲ್ಲ, ನಿಮ್ಗೆ ಆ ಮಾರ್ಕೆಟಿಂಗ್ ಮಾಡಕ್ಕೆ ಅವ್ರ ಜೊತೆ ಒತ್ತಡ ಮಾಡ್ಕೊಂಡು ಮಾಡ್ಬೋದಿತ್ತಲ್ಲ.
ಸರ್, ಎಲ್ಲ ಬ- ಎಲ್ಲ ಪರ ಮಾಡ್ತಾ ಇದ್ದೀವಿ
ಏನು ಮಾಡ ಏನು ಮಾಡಿದಿರಿ ನೀವು? ಎಷ್ಟು ಮೀಟಿಂಗ್ ಮಾಡಿದಿರಿ?
ಸರ್. ಇಲ್ಲಲ್ಲ, ಕೆ ಸರ್, ಈ ಕೆ ಎಮ್ ಎಫ್ ಮುಖಾಂತರನೂ ಮಾರ್ಕೆಟ್
ಎಷ್ಟು ಮೀಟಿಂಗ್ ಮಾಡಿದಿರಿ ಹೇಳ್ರಿ. ನೀವು ನಿಮ್ಮ ಡೈರೆಕ್ಟರ್ ಕಟ್ಕೊಂಡು ಆ ಆರೋಪವನ್ನು ಕಟ್ಕೊಂಡು ನೀವು ಎಷ್ಟು ಮೀಟಿಂಗ್ ಮಾಡಿ ಕರ್ಕೊಂಡು ಹೋಗಿರಿ ನೀವು ಮುಖ್ಯಮಂತ್ರಿ ಹತ್ರ?
ಪ್ರತಿಯೊಂದು ಮಂತ್ಲಿ ಮೀಟಿಂಗಲ್ಲೂ
ಮುಖ್ಯಮಂತ್ರಿ ಹತ್ರ ಎಷ್ಟು ಸಲ ಕರ್ಕೊಂಡು ಹೋಗಿರಿ ಹೇಳ್ರಿ ನೀವು?
ಸರ್. ಈಗ ಕೆ ಎಮ್ ಎಫ್ ಮುಖಾಂತರ ಮಾಡಬೇಕು, ನಾವು ನೇರವಾಗಿ ಮಾಡಕ್ ಬರೋದಿಲ್ಲ ಸರ್.
ಅಲ್ಲಿ ಅದೇನು ಮಾಡಿದ್ರಿ ಹೇಳ್ರಿ.
ಈಗ ಹೊರ ರಾಜ್ಯ ರೆಕಾರ್ಡ್ಸ್ ಎಲ್ಲ ಪತ್ರ ವ್ಯವಹಾರ ಮಾಡಿ ಕೋರ್ಟ್ ಲೀಗಲ್ ಇತ್ತು ಎಲ್ಲ ಮಾಡಿದ್ವಿ ಸರ್.
ರೈತರ ರಿಕಾರ್ಡ್ ಕೊಡ್ರಿ ಇಲ್ಲಿ. ಆರು ತಿಂಗಳಿಗೆ ಇಲ್ಲದ್ರೆ ಈಗ ಈಗ ಹಂಗೆ ಮಾಡಿದ್ದೆ, ಹಿಂಗೆ ಮಾಡಿದ್ದೆ, ಅಲ್ಲಿಗೆ ಹಾಸನದ ಇದು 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 ಇದೇ ಕತೆ ಹೇಳ್ತೀರಿ ನೀವು. ನೀವು ಇದ್ದಿದ್ದ ಫ್ಯಾಕ್ಟ್ ಏನೈತಿ ಅದನ್ನ ಹೇಳ್ರಿ ನೀವು. ಈ ಪಾಪ ಹೊಸಬ್ರು ಬಂದಾರ, ಅವ್ರಿಗೆ ಕರೆಕ್ಟ್ ಗೈಡೆನ್ಸ್ ಕೊಡ್ರಿ, ಕರೆಕ್ಟ್ ಗೈಡೆನ್ಸ್ ಕೊಡ್ರಿ,
ಸರ. ಇಷ್ಟಲ್ಲಿ ನೀವು ನಿಮ್ದು ಕಳಕಳಿ ಐತಿ, ಇಲ್ಲ ಅಂತಲ್ಲ.
ಸರ್, ಈಗ
ನೀವು ಒಬ್ಬ ರೈತ ಮಾತಾಡಿದಾಗ
ಕರೆಕ್ಟ್ ಗೈಡೆನ್ಸ್ ಕೊಡ್ರಿ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವ್ರಿಗೆ ಬೇರೆ ತಗೊಳ್ರಿ, ಬೇರೆ ವಿಚಾರ ಮಾಡ್ರಿ.
ಎಲ್ಲ ಬಿಡ್ರಿ ಬಿಡ್ರಿ
ನಾವು ಉಳಿಸ್ಬೇಕು ಅಂತ ನಾವು ಇದು ಮಾಡ್ತೀವಿ.
ಇಲ್ಲ ಇಲ್ಲ ಬಿಡ್ರಿ, ಇರ್ಲಿ ಇರ್ಲಿ, ಅವ್ರ ಈಗ ಕೆಲಸ ಮಾಡ್ತಿದಾರೆ.
ಈಗ ವಿಷಯ ನಾನು ಹೇಳೋದು ಹೇಳ್ತೀನಿ.
ಸರ, ಇಷ್ಟ ನೀವು ಮಾಡಕತ್ತೀರಿ,
ಏನೋ ಪ್ರಶ್ನೆ ಕೇಳ್ಯಾರ, ಒಳ್ಳೆ ಕೆಲಸ ಮಾಡ್ತಾರೆ.
ಅಲ್ರಿ, ಮಾಡ್ಲಿ. ಒಬ್ಬ ರೈತ ಮಾತಾಡಿದಾಗ ರೆಸ್ಪಾನ್ಸ್ ಹೆಂಗ್ ಮಾಡ್ಬೇಕು ಅನ್ನೋದು ಅಷ್ಟೇ ಇಲ್ಲಿ ಬರೋದ.
ಅದನ್ನ ದಯಮಾಡಿ ನೀವು ಅದ್ರ ನಿಮ್ಗೆ ಟೋಟಲ್ ಅಷ್ಟೇ ಸಿಗ್ತತಿ. ಮಾಡಿದ್ದ ತಪ್ಪು ಮಾಡಬಾರ್ದಾಗಿತ್ತು.
ಆರು ತಿಂಗಳಿಂದ ಏನು ಇಲ್ದಂಗೆ ಇವತ್ತು ಹೇಳ್ತಾರೆ.
ಅದು ಯಾಕಂದ್ರಿ ಅನ್ನೋದಕ್ಕೆ ನೀವು ಅಷ್ಟು ಎಕ್ಸ್ಪ್ಲೇಷನ್ ಕೊಟ್ರಿ, ಸರಿ ಐತಿ ನಿಮ್ದು. ಆದ್ರೆ ಅದು ಬರಲ್ಲ ನಿಮಗೆ. ಮಾಡಿದ ತಪ್ಪು ಯಾಕೆ ಮಾಡಿದ್ರಿ ಅಂದ್ರ, ಹ್ಞೂ, ನಾವು ಇದ್ರ ಹಗಲು ರಾತ್ರಿ ಗುದ್ದಾಡಿ ನಾವು ಮಾಡಿದ ತಪ್ಪಾತ್ಲ, ಇದ್ಯಾಕೆ ಮಾಡ್ಕೊಂಡ್ವಿ ಅನ್ನಂಗಾಕತಿ.
ಅವ್ರೊಂದ್ ಪಾಯಿಂಟ್ ಹಿಡ್ಕೊಂಡಿರ್ತಾರೆ, ಇಲ್ಲ ಏನೋ ಬೈ ಮಿಸ್ಟೇಕ್.
ಏನೈತಂದ್ರೆ.
ಅದಕ್ಕೆ ದಯಮಾಡಿ ಒಬ್ಬ ರೈತರಿಗೆ ಮಾತಾಡೋ ಹೊತ್ನ್ಯಾಗ ಇದು ಮಾಡಿದ ತಪ್ಪು ಅನ್ಬೇಡ್ರಿ. ಇದನ್ನ ಮಾಡಾಕ ಎಷ್ಟು ಸಲ ಗುದ್ದಾಡೇವಿ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಅಷ್ಟು ಸಲ ಗುದ್ದಾಡೇವಿ. ಈಗೂ ಒಂದು ಹಂಗ ಉಳಿಸ್ಯಾರ. ಮತ್ತೆ ಇಲ್ಲಿ ವೇದಿಕೆ ಅನ್ನೋದು ಮಾತಾಡೋದು ಬೇಡ. ಅದನ್ನ ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತೇಳಿ ಈಗೇನು ಆಡಳಿತ ಮಾಡ್ತಾರಲ್ಲ ಇವ್ರು, ಅದನ್ನ ಉಳಿಸ್ಯಾರ ಈಗೂ ನಮ್ ಬ್ಯಾಕ್ ಮಾಡಕ. ಅದು ಏಪ್ರಿಲ್ ಒಂದಕ್ಕೆ ಅದು ಆರ್ ಆಫೀಸ್ ಮಾಡಿ ರಿಬ್ಬನ್ ಕಟ್ ಮಾಡ್ತೇನೆ ಅಂದ್ರೆ ಇನ್ನು ಬಂದಲ್ಲಿ ಕಟ್ ಮಾಡಕ.
ಹೊಂಟಿಲ್ಲ.